ಇವತ್ತು ಮೀಶೋ ಇಂದ ರಿಟರ್ನ್ ಬಂದೈತಿ ಫ್ರೆಂಡ್ಸ್, ಒಂದು ರಿಟರ್ನ್ ಬಂದೈತೆ, ಅದು ಫೇಕ್ ಬಂದೈತೆ. ಅದು ಯಾವ ಸಾರಿ ಅಂತ ನಾನು ಓಪನ್ ಮಾಡೀನಿ. ಓಪನ್ ಮಾಡಿದೆ ಯಾಕಂದ್ರೆ ಕ್ಲೈಮ್ ಮಾಡೋಕೆ ಓಪನ್ ಮಾಡಿರೋ ವಿಡಿಯೋ ಬೇಕಾಗಿತ್ತು ನನಗೆ. ಓಪನ್ ಮಾಡೀನಿ, ಅದು ಯಾವ್ದು ರಾಂಗ್ ಪ್ರಾಡಕ್ಟ್ ಬಂದೈತೆ ಅಂತ ನಿಮ್ಗೆ ತೋರಿಸ್ತೀನಿ ಅಂತ. ಸೊ ನೀವು ಕೂಡ ಕೇರ್ಫುಲ್ ಆಗಿರಿ ಮೀಶೋದಲ್ಲಿ ಸೇಲ್ ಮಾಡೋರು. ಮತ್ತು ಮೀಶೋದಲ್ಲಿ ರಾಂಗ್ ಪ್ರಾಡಕ್ಟ್ ಬಂದರೆ ಏನೇನೆಲ್ಲ ಮಾಡಬೇಕು ಅಂತ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ ಅಂತ, ಒಂದು ಐಡಿಯಾ ಬರುತ್ತೆ ಅಂತ, ಹೇಗೆಲ್ಲ ಅವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಬರ್ತೀನಿ. ಸೀರೆ ರಿಟರ್ನ್ ಬಂದಿರೋಂಥ ಸ್ಯಾರಿ ನಾನು ಕಳಿಸಿರೋದು ಈ ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿ. ನಿಮ್ಗೆಲ್ರಿಗೂ ಗೊತ್ತು ಇದು ಎಷ್ಟು ಫೇಮಸ್ ಆಗಿತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಂತೇಳಿ. ಇದನ್ನ ಏನಿಲ್ಲ ಅಂದರೂ 3-4 ಟೈಮ್ಸ್ ಸರಿ ನಾನು ರೀಸ್ಟಾಕ್ ಮಾಡೀನಿ. ಇದು ಮೀಶೋದಲ್ಲಿ ಜಾಸ್ತಿ ಟ್ರೆಂಡಿಂಗಲ್ಲಿರೋದು ಎಲ್ಲ. ನಾನು ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿನ ಜಾಸ್ತಿ ಮಾರಿದ್ದು, ಇನ್ನು ಯೂಟ್ಯೂಬಲ್ಲಿ ಆಯ್ತು, ಇನ್ನು ಇದರಲ್ಲಿ ಮೀಶೋದಲ್ಲಿ ಆಯ್ತು. ಮೀಶೋದಲ್ಲಿ ಈ ಸೀರೆ ಬದಲಿ ಈ ಸ್ಯಾರಿನ ಕಳಿಸ್ಕೊಟ್ಟಿತ್ತು, ಆರೆಂಜ್ ಕಲರ್, ಆರೆಂಜು ಮತ್ತು ಪರ್ಪಲ್ ಕಲರ್ ಬಾರ್ಡರ್ ಇರುವಂಥದ್ದು. ಈ ಸ್ಯಾರಿ ಒಳಗೆ ರಿಟರ್ನ್ ಬಂದೈತಿ ನನಗೆ. ಇದೇ ಪ್ಯಾಕಿಂಗ್ ಐಡಿ ಒಳಗೆ ರಿಟರ್ನ್ ಬಂದೈತಿ. ಇಂಥ ಬೇಬರ್ಸಿಗಳಿಗೆ, ಇಂಥ ಹಲ್ಕ ನನ್ನ ಮಕ್ಕಳಿಗೆ ಇನ್ನು ಯಾವ ರೀತಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ನಾನು ಎಲ್ಲ ತಿಳ್ಕೊಂಡೆ. ಈಗ ಇದಕ್ಕೆ ಮೀಶೋದಲ್ಲಿ ಕೆಲಸ ಮಾಡೋಕೆ ನಾನು ರೆಡಿ ಆಗೀನಿ. ಇದ್ರಿಗಿಂತ ಏನೂ ನನಗೆ ಲಾಸ್ ಆಗಂಗಿಲ್ಲ, ಆಯಿತಾ? ಇದರಿಂದ ನನಗೆ 1 ರೂಪಾಯಿನೂ ಲಾಸ್ ಆಗಂಗಿಲ್ಲ. ಇದು ಲಾಸ್ ಅಂತನ ಅಲ್ಲ, ಇದು ಏನು ಯಾರಿಗೆ ಲಾಸ್ ಆಗುತ್ತೆ ಅಂದರೆ ಮೀಶೋದವರಿಗೆ ಲಾಸ್ ಆಗುತ್ತೆ. ಮೀಶೋ ಸೇಲರ್ಗಳಿಗೆ ಆ ಟ್ರಿಕ್ ಎಲ್ಲ ಗೊತ್ತಿತ್ತು ಅಂದರೆ ಮೀಶೋದಲ್ಲಿ ನಾವು ಎಲ್ಲ ತಿಳ್ಕೊಂಡು ಸೇಲ್ ಮಾಡಕತ್ತೀವಿ ಅಂತಂದರೆ ಸೇಲರ್ಗಳಿಗೆ 1 ರೂಪಾಯಿನೂ ಲಾಸ್ ಆಗಂಗಿಲ್ಲ. ನನಗೂ ಕೂಡ ಲಾಸ್ ಆಗಂಗಿಲ್ಲ. ನನಗೆ ಯಾವ ಸಾರಿ, ಈ ಸಾರಿ ರೇಟ್ ಎಷ್ಟು ಇರುತ್ತೋ ನನಗೆ ಒಳ್ಳೆ ರೀಫಂಡ್ ಆಗುತ್ತೆ ಮೀಶೋ ಕಡೆಯಿಂದ. ನನಗೆ ರಾಂಗ್ ಪ್ರಾಡಕ್ಟ್ ಐತಿ ಅಂತೇಳಿ ನಾವು ಪ್ರೂಫ್ ಸಮೇತ ನಾನು ಇದನ್ನು ಮೀಶೋದವರಿಗೆ ಹ್ಯಾಂಡ್ ಓವರ್ ಮಾಡೀನಿ ನಾನು ಆಲ್ರೆಡಿ. ನನಗೆ 1 ರೂಪಾಯಿನೂ ಲಾಸ್ ಆಗಂಗಿಲ್ಲ. ನನಗೆ ಸಾರಿ ಪ್ರೈಸು ಮತ್ತು ರಿಟರ್ನ್ ಚಾರ್ಜಸ್ ಬಿದ್ದಿರ್ತಿತ್ತು, ಅಷ್ಟು ನನಗೆ ರೀಫಂಡ್ ಮಾಡ್ತಾರೆ. ನಾನು ಆಲ್ರೆಡಿ ಹ್ಯಾಂಡ್ ಮಾಡೀನಿ. ಅದು 3 ಡೇಸಲ್ಲಿ ಟೈಮ್ ತೊಗೊಂಡಾರ ಅವ್ರು, ಒಳ್ಳೆ ರೀಫಂಡ್ ಮಾಡ್ತೀನಿ ಅಂತ ಹೇಳ್ಯಾರ. ಇದನ್ನೆಲ್ಲ ನಾನು ಸಾರಿ ಇರೋಸ್ ಎಲ್ಲ ಕಂಪಲ್ಸರಿ ಎಲ್ಲರಿ ರೂಲ್ಸ್ ಏನಿರ್ತಾವೆ, ಎನಿ ಕಂಡೀಷನ್ ಒಂದು ಸ್ವಲ್ಪ ರೂಲ್ಸ್ ಇರ್ತಾವೆ, ಎಲ್ಲ ಸಾರಿ ಇದ್ದು ಎಲ್ಲಿ ಹೈಡ್ ಮಾಡಿದೆ, ಪ್ಯಾಕಿಂಗ್ ಏನೋ ಹೈಡ್ ಮಾಡಿದೆ, ನಾವು ವಿಡಿಯೋಸ್ ಮಾಡಿ ನಾವು ಈ ಪ್ರಾಡಕ್ಟ್ ಕಳಿಸ್ಕೊಟ್ಟಿದ್ವಿ, ಈ ಪ್ರಾಡಕ್ಟ್ ನಮ್ಗೆ ರಾಂಗ್ ಪ್ರಾಡಕ್ಟ್ ಬಂದೈತಿ ಅಂತೇಳಿ ಒಳಪಸ್ ನಾವು ವಿಡಿಯೋ ಮಾಡಿ ಅವ್ರು ಏನೇನೆಲ್ಲ ಒಂದು ಸ್ವಲ್ಪ ಕೇಳ್ತಾರೆ ಅದನ್ನೆಲ್ಲ ನಾವು ಹಾಕಿದ್ವಿ ಅಂತಂದರೆ ನಮ್ಮ ಕಡೆ ಏನೋ ಒಂದು ಚೂರು ತಪ್ಪಿಲ್ಲ ಅಂತಂದರೆ ಎನಿ ಕಂಡೀಷನ್ ನಮ್ಮ ಅಮೌಂಟ್ ಏನಿರುತ್ತೋ ರೀಫಂಡ್ ಆಗುತ್ತೆ. ನನಗೂ ಕೂಡ 1 ರೂಪಾಯಿನೂ ಲಾಸ್ ಆಗಂಗಿಲ್ಲ. ಆದ್ರೆ ಇಂಥ ಬೇಬರ್ಸಿಗಳು ದುಡ್ಕೊಂಡು ತಿಂತ ಇಂಥ ಕೆಲಸಗಳನ್ನು ಮಾಡ್ತಾರಲ್ಲ, ಅಂಥವ್ರಿಗೆ ಏನು ಮಾಡ್ಬೋದು? ಅವ್ರಿಗೆ ಒಂಥರ ಏನಂದ್ರೆ ಅಭ್ಯಾಸ ಆಗ್ಬಿಟ್ಟೈತೆ ಫ್ರೆಂಡ್ಸ್ ಅವರಿಗೆ. ಮೀಶೋದಲ್ಲಿ ಒಳ್ಳೆ ಸಾರಿಗಳನ್ನ ಯಾವ ಟ್ರೆಂಡಿಂಗಲ್ಲಿ ಇರುತ್ತೋ ಅದನ್ನ ಆರ್ಡ್ರ್ ಮಾಡ್ಕೊಳೋದು, ಅವ್ನ ಯೂಸ್ ಮಾಡ್ಕೊಳೋದು, ಬೇರೆ ಸೀರೆನ ಕಳಿಸ್ಕೊಟ್ಬಿಟ್ಟವ್ರು ಸೇಲ್ ಮಾಡುವಂಥವ್ರಿಗೆ.
ಅವ್ರು ಅನ್ಕೊಂತಾರೆ ಅವ್ರಿಗೆ ಲಾಸ್ ಅಂತೇಳಿ. ಇಲ್ಲ, ಇದು ಮೀಶೋದವ್ರ ಲಾಸು. ಮೀಶೋದವ್ರು ಏನು ಸುಮ್ಮನೆ ಬಿಟ್ಟಿರಂಗಿಲ್ಲ. ಬಟ್ ಇವ್ರಿಗೆ ಹೆಂಗೆ ಗೊತ್ತಾ ಅಂದರೆ, ಅವರು ಸೇಲರ್ಗಳು ಟಿಕೆಟ್ ರೈಸ್ ಮಾಡಿರಂಗಿಲ್ಲ. ನಮ್ಮಂಥವ್ರು ಏನು ಬಿಟ್ಟಿರ್ತಾರೆ, ಅವ್ರಿಗೆ ನೆನಪೇ ಇರಲ್ಲ, ಆಯಿತಾ? ಏನು ಬಿಡೋ ಹೋಗ್ಲ ಅಂತೇಳಿ ಬಿಟ್ಬಿಟ್ಟಿರ್ತಾರೆ. ಸುಮಾರು ಆರ್ಡ್ರ್ ಬಂದಿರ್ತಾವಲ್ಲ, ಇವ್ರನ್ನೇನು ತಲೆ ಕೆಡಿಸ್ಕೊಳ್ಳೋದಂತೇಳಿ ತಲೆ ಕೆಡಿಸ್ಕೊಂಡೆ ಬಿಟ್ಬಿಟ್ಟಿರ್ತಾರೆ. ಆದರೆ ನಾವು ಹಂಗಲ್ಲ ನೋಡ್ರಿ. ಇವಾಗ ಅದು ನಿಮಗೂ ಯೂಸ್ ಆಗುತ್ತೆ. ಯಾಕಂತಂದ್ರೆ ಇನ್ನು ಮುಂದೆ ನೀವು ಮೀಶೋದಲ್ಲಿ ಸೇಲ್ ಮಾಡ್ತೀನಿ ಅಂತಂದ್ರೆ ಇಂಥ ಹಲ್ಕ ನನ್ನ ಮಕ್ಳು ಇದ್ದ ಇರ್ತಾರೆ. ಇಂಥವ್ರನ್ನೆಲ್ಲ ಎದುರಿಸ್ಕೊಂಡು ನಾವು ಮುಂದೆ ಹೋಗ್ಬೇಕಾಗ್ತೈತಿ. ಅವ್ರಿಗೆ ಗೊತ್ತಾಗ್ಬೇಕು, ಯಾರಿಗೂ ಮೋಸ ಮಾಡಬಾರ್ದು, ಈ ಥರ ರಾಂಗ್ ಪ್ರಾಡಕ್ಟ್ ಕಳಿಸ್ಬಾರ್ದು. ರಾಂಗ್ ಪ್ರಾಡಕ್ಟ್ ಬಂದರೆ ಅವ್ರಿಗೇನೆಲ್ಲ ತೊಂದರೆ ಆಗ್ತೈತಿ ಅಂತೇಳಿ ಅವ್ರು ಅನ್ಕೊಳಕತ್ತಾರೆ ಅದು. ಬಟ್ ಅವ್ರಿಗೆ ಯಾರೂ ಆ ರೀತಿ ಮಾಡಿಲ್ಲ ಅನ್ಸುತ್ತೆ, ಅದಕ್ಕೆ ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟೈತೆ. ಇನ್ನು ನನ್ನ ಕೈಯಾಗ ಸಿಕ್ಕಾಕೊಂಡಾರ, ಇನ್ನು ನಾನೆಲ್ಲ ಅವ್ರಿಗೆ ಏನು ಗತಿ ಕಾಣಿಸ್ತೀನಿ ಅಂತೇಳಿ ನಿಮಗೆ ಮುಂದೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಇದೆಲ್ಲ ನಿಮ್ಗೆ ತಿಳ್ಸಾಕೋಸ್ಕರ ನಾನು ಒಳ್ಳೆ ರೀತಿಯಿಂದ ನಾ ಯಾರು ಕೂಡ ಹೇಳ್ತೀನಿ, ಮೀಶೋದಲ್ಲಿ ಸೇಲ್ ಮಾಡೋರಾಗಿರಲಿ, ಯೂಟ್ಯೂಬಲ್ಲಿ ಸೇಲ್ ಮಾಡೋರಾಗಲಿ, ಸೇಲರ್ಗಳು ಯಾವತ್ತೂ ರಾಂಗ್ ಪ್ರಾಡಕ್ಟ್ ಕಳ್ಸಂಗಿಲ್ಲ. ಏನೋ ಬೈ ಮಿಸ್ ಆಗಿ ಜಾಸ್ತಿ ಪ್ರಾಡಕ್ಟ್ ಇದ್ದು ಅಂತಂದ್ರೆ ಬೈ ಮಿಸ್ ಆಗಿ ಹೋಗುತ್ತಾ ಹೊರತು ಬೇಕು ಅಂತ ಕಳ್ಸಂಗಿಲ್ಲ. ಯಾಕಂದ್ರೆ ಅವರಿಗೆ ಕಸ್ಟಮರನ್ನು ಕಳ್ಕೊಳಕ್ ತಯಾರಾಗಿರಂಗಿಲ್ಲ. ಕಸ್ಟಮರ್ ಬೇಕಾಗಿರ್ತಾರೆ, ಮತ್ತೆ ಮತ್ತೆ ಆರ್ಡ್ರ್ ಬೇಕಾಗಿರುತ್ತೆ ನಮ್ಮ ಸೆಲ್ಲರ್ಗಳಿಗೆ. ರಾಂಗ್ ಪ್ರಾಡಕ್ಟ್ ಅಂತೂ ನಾವು ಕಳ್ಸಂಗಿಲ್ಲ. ನಾವು ಎನಿ ಕಂಡೀಷನ್ ಬೇಕಾದ್ರೆ ಅದು ಕ್ವಾಲಿಟಿ ಸರಿಗಿಲ್ಲ ಅಂದ್ರೆ ರಿಟರ್ನ್ ಕೂಡ ತೊಗೊಂಡಿರ್ತೀವಿ. ಯಾಕಂದ್ರೆ ಅವ್ರು ಇನ್ನೊಂದ್ಸತಿ ನೆಕ್ಸ್ಟ್ ಟೈಮ್ ನಮ್ಮ ಕಿಟ ಆರ್ಡರ್ ತೊಗೊಲಿ ಅನ್ನೋ ಕಾರಣಕ್ಕೆ. ಇವತ್ತು ಸೀರೆನ ಬಿಸ್ನೆಸ್ಸನ್ನ ಸ್ಟಾರ್ಟ್ ಮಾಡಿ ನಾಳೆ ಎಂಡ್ ಮಾಡುವಂಥವ್ರಲ್ಲ, ಅಂಥವ್ರು ಏನಾರು ಮೋಸ ಮಾಡ್ಬೋದು. ಲೈಫ್ ಟೈಮಲ್ಲಿ ನಾವು ಇದರಲ್ಲೇ ದುಡ್ಕೊಂಡು ಇದರಲ್ಲೇ ತಿನ್ನುವಂಥವ್ರು. ಯಾವತ್ತು ಯಾರಿಗೆ ನಾವು ಮೋಸ ಮಾಡಂಗಿಲ್ಲ ಸಾರಿ ವಿಷಯದೊಳಗೆ. ಇನ್ನು ರಾಂಗ್ ಪ್ರಾಡಕ್ಟ್ ಅಂತೂ ಬಂದೈತ್ರಿ. ಇದಕ್ಕೆ ಏನೇನೆಲ್ಲ ಕ್ಲೈಮ್ ಮಾಡಬೇಕು ನಾನು ಮೀಶೋದಲ್ಲಿ ಅದನ್ನೆಲ್ಲ ಕ್ಲೈಮ್ ಮಾಡಿ ನಾನು ಬಿಟ್ಟಿನಿ ಇವಾಗ. ಯಾಕಂದ್ರೆ ಇದನ್ನು ಅದಕ್ಕೆ ಇದರಲ್ಲಿ ಏನೂ ವಿಡಿಯೋ ಮಾಡಿಲ್ಲ ನಾನು. ಪ್ಯಾಕೆಟಿಂಗ್ ಹೆಂಗಿರುತ್ತೋ ಎಲ್ಲಿ ಹೈಡ್ ಮಾಡಿದೆ ನಾನು ವಿಡಿಯೋಸ್ ಮಾಡಿ ಹಾಕಬೇಕು. ಬೇಕಾದ್ರೆ ಲಾಸ್ಟಲ್ಲಿ ಒಂದು ಅಟ್ಯಾಚ್ ಮಾಡಿರ್ತೀನಿ ನಾನು ಅದನ್ನ ಹೆಂಗೆಲ್ಲ ವಿಡಿಯೋಸ್ ಮಾಡಬೇಕು ಅಂತೇಳಿ, ಹೆಂಗೆ ಅಪ್ಲೈ ಮಾಡಬೇಕು ಅಂತ. ಏನಾದರೂ ನಿಮ್ಗೆ ಡೌಟ್ ಇತ್ತಂದ್ರೆ, ಏನಾದ್ರು ಮೀಶೋಸ್ ಎಲ್ಲರೂ ಕೂಡ ಏನಾದ್ರು ವಿಡಿಯೋಸ್ ನೋಡಕತ್ತಿದ್ರಂದ್ರೆ ಬೇಕಾದ್ರೆ ಕಮೆಂಟ್ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಬಟ್ ಇಂಥವ್ರಿಗೆ ಏನು ಮಾಡಬೇಕು ಅಂತ ಹೇಳ್ತೀನಿ ಅಂತ. ಇವ್ರ ನಂಬರ್ ಇರುತ್ತೆ ಫ್ರೆಂಡ್ಸ್, ಇಲ್ಲಿ ನೋಡಿ. ನಾವು ಯಾಕಂದ್ರೆ ಫಸ್ಟ್ ಅವ್ರು ಏನು ಕಂಡೀಷನ್ ಹೇಳಿರ್ತಾರೆ ಗೊತ್ತಾ? ನಾವು ಸ್ಟಾರ್ಟಿಂಗಲ್ಲಿ ಈ ರೀತಿ ಪ್ಯಾಕ್ ಮಾಡ್ತಿರ್ತೀವಿ ನೋಡಿ, ಮೀಶೋದವ್ರಿಗೆ ಕಳಿಸ್ಕೊಡಕ್ಕಂತೇಳಿ. ಇಲ್ಲಿ ಲೇಬಲಲ್ಲಿ ಅವ್ರ ನಂಬರ್ ಇರುತ್ತೆ ಸ್ಕ್ಯಾನರಲ್ಲಿ, ಆಯಿತಾ? ಇಲ್ಲಿ ಸ್ಕ್ಯಾನರ್ ಕಾಣ್ಸಕತ್ತಿರ್ಬೋದು. ಇಲ್ಲಿ ಸ್ಕ್ಯಾನರಲ್ಲಿ ಅದಕ್ಕೇನೆ ಈ ಕವರಲ್ಲಿ ಕಳಿಸ್ಕೊಡಿ ಅಂತ ಹೇಳಿದ್ದು. ಟ್ರಾನ್ಸ್ಪೋರ್ಟಿನ ಕವರಲ್ಲಿ, ಇನ್ನು ಮೀಶೋಸ್ ಕವರಲ್ಲೇ ಕಳಿಸ್ಕೊಡೋದು. ಯಾಕಂತಂದರೆ ಇಲ್ಲಿ ಸ್ಕ್ಯಾನರ್ ಇರ್ತವೆ ಫ್ರೆಂಡ್ಸ್. ಇಲ್ಲಿ ಸ್ಕ್ಯಾನರಲ್ಲಿ ಅಂತಂದರೆ ಈ ಸ್ಕ್ಯಾನರಿಗೆ ಈ ಆಳಿಗೆ ಲಿಂಕ್ ಇರುತ್ತೆ. ಇದೇ ಆಳಿ ಒಳಗೆ ನಾವು ಕಳಿಸ್ಕೊಡ್ತೀವಿ, ಕವರ್ ಒಳಗೆ ಕಳಿಸ್ಕೊಡ್ತೀವಿ ಅನ್ನೋಕೆ. ಮತ್ತು ಇಲ್ಲೇನು ಅವರು ಲೇಬಲ್ಗಳನ್ನ ಡೌನ್ಲೋಡ್ ಮಾಡ್ಕೊತೀವಿ ನಾವು ಅಡ್ರೆಸ್ ಎಲ್ಲ, ಈ ಸ್ಕ್ಯಾನರಲ್ಲಿ ಅವ್ರ ನಂಬರ್ ಇರುತ್ತೆ. ನಾವು ಮೀಶೋ ಬಾಯ್ಗಳನ್ನು ಯಾವ ಊರಿಗೆ ಹೋಗೈತೆ ಅಂತ ನಮ್ಗೆ ಪಕ್ಕಾ ಗೊತ್ತಿರುತ್ತೆ. ಯಾಕಂದ್ರೆ ನಾವು ಆಲ್ರೆಡಿ ಫಸ್ಟು ಸ್ಟಾರ್ಟಿಂಗ್ ಪ್ಯಾಕಿಂಗ್ ಮಾಡಬೇಕಾದ್ರೆ ವಿಡಿಯೋ ಮಾಡಿ ಇಟ್ಕೊಂಡಿರ್ತೀವಿ, ಈ ಥರ ಏನರ ಮೋಸ ನಡೀಬೋದು ಅಂತೇಳಿ. ಆ ವಿಡಿಯೋಸನ್ನು ಚೆಕ್ ಮಾಡಿದಾಗ ಇದು ಇಲ್ಲಿ ನೋಡಿ ಅವ್ರದ್ದು ನಂಬರ್ ಸಿಕ್ಬಿಡುತ್ತೆ. ಇದನ್ನು ಸ್ಕ್ಯಾನ್ ಮಾಡಿದ್ರೆ ಬಟ್ ನಮಗೆ ಸಿಗಂಗಿಲ್ಲ, ಇದು ಮೀಶೋ ಬಾಯ್ಗಳು ಸಿಗುತ್ತೆ. ಮೀಶೋ ಬಾಯ್ಗಳನ್ನ ನಾವು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಈ ನಂಬರ್ ಇದನ್ನು ಸ್ಕ್ಯಾನರ್ ನಾವು ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ಕಳ್ಸಿದೀವಿ ಅಂದರೆ ಅವ್ರು ಸ್ಕ್ಯಾನ್ ಮಾಡಿ ಅವ್ರದ್ದು ನಂಬರು ಅವ್ರ ಅಡ್ರೆಸ್ಸು ಎಲ್ಲ ಕಳಿಸ್ಕೊಡ್ತಾರೆ. ಆಮೇಲೆ ಐತೆ ಅವ್ರ ವಾಲ್ಕ ಇವಾಗಷ್ಟೇ ಬಂದೈತಲ್ಲ, ಇನ್ನು ಐತೆ ಅವ್ರದ್ದು. ಇನ್ನು ನಂಬರ್ ನಾನು ಕಲೆಕ್ಟ್ ಮಾಡಿಕೊಂಡು ಸೊ ಅವಳಿಗೆ ಏನು ಮಾಡಬೇಕು ಅದನ್ನೆಲ್ಲ ನಾನು ಮಾಡ್ತೀನಿ. ಅವಳು ಏನಾರ ನನ್ನ ವಿಡಿಯೋಸ್ ನೋಡಾಕತ್ತಿದ್ಲ, ಯೂಟ್ಯೂಬಲ್ಲಿ ವಿಡಿಯೋಸ್ ನೋಡಿಬಿಟ್ಟು ಆಕೆ ಬುಕ್ಕಿಂಗ್ ಮಾಡ್ಕೊಂಡಾಳ ಮೀಶೋ ಲಿಂಕ್ ಹಾಕಿಸ್ಕೊಂಡು ಅಂತಂದ್ರೆ ಅವಳದ್ದು ನೆಕ್ಸ್ಟ್ ಲೆವೆಲ್ ಒಳಗೆ ಐತಿ ಕ್ರಚರ. ಮತ್ತು ಅವಳಿಗೆ ಯಾರೂ ರಿವೆಂಜ್ ತೊಗೊಂಡಿಲ್ಲ ಅನ್ಕೊತೀನಿ, ಅದಕ್ಕೆ ಅವಳು ಹಿಂಗೆ ಮುಂದುವರ್ಸ್ಕೊಂಡು ಹೊಂಟಾಳ. ಬಟ್ ನನ್ನ ಕೈಯಾಗ ಸಿಕ್ಕಾಕೊಂಡಾಳ, ಸಖತ್ತಾಗೆ ಐತಿ ಅವಳದು. ಎಷ್ಟೋ ಜನ ಅಂತಾರ ಅವ್ರ ನಂಬರ್ ಸಿಗಂಗಿಲ್ಲ ಅಂತೇಳಿ. ಇಲ್ಲ ಫ್ರೆಂಡ್ಸ್, ನಂಬರ್ ಖಂಡಿತವಾಗ್ಲೂ ಸಿಗುತ್ತೆ ಸ್ಕ್ಯಾನರಲ್ಲಿ, ನಮಗೆ ಸಿಗಂಗಿಲ್ಲ. ಮೀಶೋ ಬಾಯ್ಗಳಿಗೆ ನೀವು ಯಾವ ಊರಿಗೆ ಅಂದರೆ ನೀವು ಇಲ್ಲಿ ಮನೆಗೆ ಬಂದು ತೊಗೊಂಡು ಹೋಗಿ ಏನು ತೊಗೊಂಡು ಹೋಗ್ತಾರೆ ನೋಡ್ರಿ, ಅವರಿಗೆ ಕಾಲ್ ಮಾಡಿಬಿಟ್ಟು ಕೇಳ್ರಿ ಯಾವ ಊರಿಗೆ ಹೋಗೈತೆ ಅಂತೇಳಿ. ಅವ್ರು ಸ್ಕ್ಯಾನ್ ಮಾಡಿದ್ರಂದ್ರೆ ಗೊತ್ತಾಗ್ಬಿಡ್ತಾ. ಅಂದರೆ ಇದು ಲೇಬಲ್ ಎಲ್ಲ ಫುಲ್ ನಿಮ್ಮ ಹತ್ರ ಫೋಟೋಸ್ ಇರಬೇಕಾಗ್ತೈತಿ ಆಯಿತಾ. ಒಳ್ಳೆ ರಿಟರ್ನ್ ಬರ್ತೈತಲ್ಲ, ರಿಟರ್ನ್ ಬಂದಾಗ ಅವ್ರ ಅಡ್ರೆಸ್ಸು ಲೇಬಲ್ ಅದೇನೂ ಬರಂಗಿಲ್ಲ. ಏನಂತ ಅಂದರೆ ಒಳ್ಳೆ ರಿಟರ್ನ್ ಬರಬೇಕಾದ್ರೆ ನಮ್ಮದು ಮಾತ್ರ ಅಡ್ರೆಸ್ ಬಂದಿರುತ್ತೆ. ಹೋಗ್ಬೇಕಾದ್ರೆ ಈಗ ನಮ್ಮದು ಕಸ್ಟಮರ್ದು ಹೋಗಿರುತ್ತೆ ಅಡ್ರೆಸ್ ಆಯಿತಾ. ಒಳ್ಳೆ ಬರಬೇಕಾದ್ರೆ ಇಲ್ಲಿ ನೋಡಿ ಸುವರ್ಣ ಗಣಾಚಾರಿ ಅಂತ ಮಾತ್ರ ಬರುತ್ತೆ ಒಳ್ಳೆ ರಿಟರ್ನ್ ಆಗಿ, ಅವ್ರ ಅಡ್ರೆಸ್ಸೇ ಬರಂಗಿಲ್ಲ. ಅದಕ್ಕೆ ನಾವು ಮುಂದಾಲೋಚನೆಯಿಂದ ಇದನ್ನು ನಾವೆಲ್ಲವೂ ಲೇಬಲ್ ನಮ್ಮ ಕಡೆಯಿಂದ ಎಷ್ಟು ಪ್ರಾಡಕ್ಟ್ ದಿನಕ್ಕೆ ಎಷ್ಟು ಹೋಗ್ತಾವೆ ನೋಡ್ರಿ ಅಷ್ಟನ್ನು ನಾವು ಫೋಟೋ ತೆಗೆದು ಇಟ್ಕೊಂಡಿರ್ತೀವಿ ಮತ್ತು ಒಳಗೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿರ್ತೀವಿ. ಅದು ಅಲ್ಲದೆ ಇಷ್ಟನೇ ತಾರೀಕಿಗೆ ಹೋಗ್ಯಾವ ಇಷ್ಟು ಹೋಗ್ಯಾವ ಅಂತೇಳಿ ನಾನು ಒಂದು ಬುಕ್ಕಲ್ಲಿ ನೋಟ್ ಮಾಡಿ ಇಟ್ಕೊಂಡಿರ್ತೀನಿ, ಇಷ್ಟ ಪ್ರಾಡಕ್ಟ್ ನಮ್ಮ ಕಡೆಯಿಂದ ಇಷ್ಟನೇ ತಾರೀಕಿಗೆ ಹೋಗ್ಯಾವು ಅಂತ ಅವೆಲ್ಲವೂ ಇರಬೇಕಾಗ್ತೈತೆ. ಯಾಕಂದ್ರೆ ಕನ್ಫ್ಯೂಸ್ ಆಗ್ಬಿಡ್ತೈತೆ ಆಮೇಲೆ. ಇಂಥ ಬೇಬರ್ಸಿಗಳಂತೂ ಇವತ್ತಂತೂ ಸಖತ್ತಾಗೈತಿ. ಬಟ್ ನಾನು ವಿಚಾರಿಸ್ಕೊಂತೀನಿ, ಖಂಡಿತವಾಗ್ಲೂ ಸಿಗುತ್ತೆ. ನಾನು ಫೋನ್ ಹಚ್ಚಿ ವಿಚಾರಿಸ್ಕೊಂಡಿನಿ, ಅವ್ರು ವಿಚಾರ್ಸಾಕತ್ತಾರ. ಈ ನಂಬರ್ ಏನಾದ್ರು ಸಿಕ್ತಂದ್ರೆ ಸಿಗುತ್ತೆ, ಎನಿ ಕಂಡೀಷನ್ ಸಿಗುತ್ತೆ. ಸಿಕ್ತಂತಂದ್ರೆ ನನಗೆ ಕೊಡ್ತಾರೆ. ಆಮೇಲೆ ಅವ್ರದ್ದು ನೆಕ್ಸ್ಟ್ ಲೆವೆಲ್ ಐತಿ. ನಾನು 1200 ರುಪೀಸಿಗೆ ಇದು 100 ರೂಪಾಯಿಗೂ ಲಾಯಕ್ಕಿಲ್ಲ ಫ್ರೆಂಡ್ಸ್, ಸಾರಿ. ಇಂಥ ಸೀರೆ ಬೇಬರ್ಸಿಗಳಂದ್ರೆ ಮೈಯೆಲ್ಲ ಉರಿಯುತ್ತೆ. ಆದರೆ ನಾನು ದುಡ್ಡು ಹೋಗಿದ್ದು ಕುರಿಯಾಕತ್ತಿಲ್ಲ, ಬಟ್ ರಿಟರ್ನ್ ಇಂಥ ಮನಸ್ಥಿತಿನೂ ಇರ್ತೈತಲ್ಲ ಜನಕ್ಕೆ. ಇನ್ನು ಮೀಶೋದಲ್ಲಿ ಇಷ್ಟೊಂದೆಲ್ಲ ಪ್ರಾಡಕ್ಟ್ ಫ್ರಾಡ್ ಮಾಡ್ಬೋದಲ್ಲ ಮೀಶೋ ಕಂಡ್ಕೊಂಡು ಇಂಥ ನನಗೆ ಬಾಯಿ ಸರಿ ಬರ್ತಾ ಇಲ್ಲ ಫ್ರೆಂಡ್ಸ್. ನನಗೆ ಸೋಷಿಯಲ್ ಮೀಡಿಯಾ ಐತೆ, ಬೈಯೋಕ್ಕಾಗ್ತಿಲ್ಲ, ಅಷ್ಟು ಸಿಟ್ಟು ಬರಾಕತ್ತೈತಿ ನೋಡಿದ್ದು.
ಈ ಸಾರಿಗೆ ಅವ್ರಿಗೆ ಹೆಂಗೆ ಆಗ್ಬಿಟ್ಟೈತೆ ಅಂತಂದ್ರೆ, ಅವ್ರಿಗೆ ಆಲ್ರೆಡಿ ಮೀಶೋ ಬಗ್ಗೆ ಎಲ್ಲ ತಿಳ್ಕೊಂಡ್ಬಿಟ್ಟೆ ಮಾಡ್ತಾ ಇದ್ದಾರೆ ಅವರು. ಏನೋ ಹಂಗೆ ಒಂದೇ ಸತಿ ಫಸ್ಟ್ ಟೈಮ್ ಈ ರೀತಿ ಮಾಡ್ತಾರಂಗಿಲ್ಲ, ಎಲ್ಲರಿಗೂ ಮೋಸ ಮಾಡ್ಕೊಂಡು ಬಂದಾರೆ ಅವರು. ಆಲ್ರೆಡಿ ಅವ್ರಿಗೆ ಅಭ್ಯಾಸ ಐತಿ, ಸ್ಕ್ಯಾಮ್ ಮಾಡೋದೆಲ್ಲ ಅಭ್ಯಾಸ ಐತಿ. ಹಂಗಾಗಿ ಅವ್ರು ಮಾಡಾಕತ್ತಾರ. ಬಟ್ ಅವರಿಗೆ ಗೊತ್ತಿಲ್ಲ, ಅವ್ರ ಅಡ್ರೆಸ್ಸು, ಅವ್ರ ಫೋನ್ ನಂಬರು ಎಲ್ಲವೂ ಕೂಡ ಸೇಲರ್ ಹತ್ರ ಖಂಡಿತವಾಗ್ಲೂ ಇರ್ತಾವ ಅಂತೇಳಿ. ಆಮೇಲೆ ಅವಳಿಗೆ ಯಾರು ಕಾಲ್ ಮಾಡಿ ವಿಚಾರಿಸ್ಕೊಂಡಿಲ್ಲ, ಚಾರ್ಜ್ ತೊಗೊಂಡಿಲ್ಲ ಅನ್ಕೋತೀನಿ. ಬಟ್ ನನ್ನ ಕೈಯಾಗ ಸಿಕ್ಕಾಕೊಂಡು ಮಾತ್ರ ಒಳ್ಳೆ ಕೆಲಸ ಮಾಡ್ಯಾಳ. ಸಖತ್ ನೆಕ್ಸ್ಟ್ ಲೆವೆಲೆಲ್ಲ ಐತೆ ಅವಳದು ಗ್ರಹಚಾರ ಮಾತ್ರ. ನೋಡಿ, ಈ ಸೀರೆ ಬಂದೈತೆ ರಾಂಗ್ ಪ್ರಾಡಕ್ಟ್ ಆಗಿ. ನನಗೇನು ಇದಿಲ್ಲ, ನನಗೇನು ನಷ್ಟ ಏನು ಆಗಂಗಿಲ್ಲ ರೀ ಫ್ರೆಂಡ್ಸ. ನಷ್ಟ ಆಗಕ್ಕೆ ಮೀಶೋದವರು ಬಿಡಂಗಿಲ್ಲ, ಸೇಲರ್ಗಳಿಗೂ ನಷ್ಟ ಆಗಕ್ಕೆ ಬಿಡಂಗಿಲ್ಲ. ಆಮೇಲೆ ಅವರು ಕಸ್ಟಮರ್ನು ಕಳ್ಕೊಳಕ್ಕೆ ತಯಾರಿರಂಗಿಲ್ಲ. ಅದಕ್ಕೆ ಅವ್ರೇನು ಆ್ಯಕ್ಷನ್ ತೊಗೊಳಂಗಿಲ್ಲ ಮೀಶೋದವ್ರು. ಆ್ಯಕ್ಷನ್ ತೊಗೋಬೇಕಾಗಿ ಸೇಲರ್ಗಳೇ ಆ್ಯಕ್ಷನ್ ತೊಗೋಬೇಕು. ಅದಕ್ಕೋಸ್ಕರ ನಾನೇ ಒಂದು ಪರ್ಸ್ನಲ್ ಆಗಿ ಅವ್ರನ್ನ ಇದನ್ನು ಮಾಡಿ ಇದನ್ನೆಲ್ಲ ಸ್ಕ್ರೀನ್ಶಾಟ್ ತೆಗೆದು ಹಾಕಿ ಇವರ ನಂಬರ್, ಅಂದರೆ ಇದು ರಾಂಗ್ ಪ್ರಾಡಕ್ಟ್ ಇತ್ತಲ್ಲ, ಇದ್ರ ಆಲ್ರೆಡಿ ನನಗೆ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕಾದ್ರೆ ಇದನ್ನ ಆಲ್ರೆಡಿ ನಾನು ಸ್ಕ್ರೀನ್ಶಾಟ್ ತಕ್ಕೊಂಡು ಇಟ್ಕೊಂಡಿದ್ದೆ. ರಾಂಗ್ ಪ್ರಾಡಕ್ಟ್ ಏನು ಕಳಿಸ್ಕೊಟ್ಟಾರಲ್ಲ, ಇದ್ರದ್ದು ನಾನು ಪ್ಯಾಕ್ ಮಾಡಬೇಕಾದ್ರೆ ಲೇಬಲ್ ಈ ರೀತಿ ಲೇಬಲ್ದ ಸ್ಕ್ರೀನ್ಶಾಟ್ ತೆಗೆದು ನಾನು ಇಟ್ಕೊಂಡಿದ್ದೆ. ಅದನ್ನ ನಾನು ಅವರಿಗೆ ಕಳಿಸ್ಕೊಡ್ತೀನಿ, ಅವ್ರ ನಂಬರೆಲ್ಲ ಕಳಿಸ್ಕೊಡ್ತಾರೆ, ನಾವೇ ಅದನ್ನು ಆ್ಯಕ್ಷನ್ ತೊಗೊತೀನಿ. ಯಾರು ತೊಗೊಂಡ್ಲಿಲ್ಲ ಅಂದರೂ ತೊಗೊಂಡಿಲ್ಲ ಅನ್ಕೋತೀನಿ. ಅದಕ್ಕೆ ಅವ್ರಿಗೆ ಭಾಳ ರುಚಿ ಹತ್ತಿಬಿಟ್ಟೈತಿ ಮೀಶೋದಲ್ಲಿ. ಅವ್ರಿಗೆ ಏನು ಮನೆ ಸಾಮಾನು ಬೇಕು ಎಲ್ಲ ಸಾಮಾನು ತೊಗೊಂಡು ರಿಟರ್ನ್ ಹೋಗ್ಬೇಕಾದ್ರೆ ಡ್ಯಾಮೇಜ್ ಇರೋ ಸಾಮಾನು, ಬೇಡದೆ ಇರೋ ಸಾಮಾನೆಲ್ಲ ಕಳಿಸ್ಕೊಟ್ಟಾರ ಅನ್ಸುತ್ತೆ. ಅವ್ರಿಗೆ ಭಾಳ ಅಭ್ಯಾಸ ಐತಿ, ಭಾಳ ಅಭ್ಯಾಸ ಇದ್ದದಕ್ಕೆ ಯಾರೂ ವಿಚಾರಿಸ್ಕೊಂಡಿಲ್ಲ. ನನ್ನ ಕೈಯಾಗ ಸಿಕ್ಕಾಕೊಂಡಾರ ಸಿಕ್ಕಾಗಲೇ. ಸೊ ನೋಡಿ, ಇದು ಮಾತ್ರ ಬಂದಿರುವಂಥ ರಾಂಗ್ ಪ್ರಾಡಕ್ಟ್ ಒಂದು ಈ ಥರ ಸೀರಿದೆ. ಸೊ ಹುಷಾರಾಗಿರಿ. ನೀವು ಕೂಡ ಏನಾರ ಮೀಶೋ ಸೇಲರ್ ಆಗಿ ಈ ಥರ ಇತ್ತಂದರೆ ಅವ್ರ ನಂಬರ್ ಸಿಗಲ್ಲ ಅಂತ ಅಲ್ಲ ಫ್ರೆಂಡ್ಸ್, ಹೇಳಿದ್ನಲ್ಲ ನಂಬರ್ ಸಿಕ್ಕೇ ಸಿಗುತ್ತೆ. ನೀವು ಒಂದು ಸ್ವಲ್ಪ ತಲೆ ಓಡಿಸ್ಬಿಟ್ಟು ಅದಕ್ಕೆ ಮೀಶೋ ಬಗ್ಗೆ ಎಲ್ಲ ತಿಳ್ಕೊಂಡ್ಬಿಟ್ಟೆ ಮೀಶೋ ಸೇಲರ್ ಆಗಿ ಅಂತ ನಾನು ಹೇಳೋದು. ಇವತ್ತು ಹೋಗ್ಬೇಕಾಗಿರೋದು ಎರಡು ಪ್ರಾಡಕ್ಟು, ಇನ್ನೂ ಎರಡು ಅದಾವು, ಅವು ಲೇಬಲ್ ಡೌನ್ಲೋಡ್ ಆಗಕತ್ತಿಲ್ಲ. ಜಾಸ್ತಿ ಸೇಲ್ ಆಗೋದು ನನ್ನ ಮೀಶೋದಲ್ಲಿ ಆರೆಂಜ್ ವಿತ್ ವೈನ್ ಕಲರ್ ಇರೋವಂಥ ಬಾರ್ಡ್ರು, ರುದ್ರಾಕ್ಷಿ ಬಾರ್ಡರ್. ಲಾಸ್ಟಲ್ಲಿ ಇದೊಂದು ಐತೆ ಅಷ್ಟೇ, ಮತ್ತೆ ರೀಸ್ಟಾಕ್ ಮಾಡಬೇಕು. ನನಗೆ ಮಾಲ್ ಸಿಗಕತ್ತಿಲ್ಲ ಫ್ರೆಂಡ್ಸ್ ಇದು. ಎಲ್ಲರೂ ಹಂಗೆ ಇರಂಗಿಲ್ಲ ಮೀಶೋದಲ್ಲಿ. ಅದಕ್ಕೆ ಮೀಶೋಗೆ ಬರೋಕ್ಕೆ ಭಯ ಪಡ್ತಾರೆ. ಮೀಶೋಕ್ಕೆ ಎಲ್ಲರೂ ಮೋಸ ಮಾಡ್ಬಿಡ್ತಾರೆ, ರಿಟರ್ನ್ ರಾಂಗ್ ಪ್ರಾಡಕ್ಟ್ ಕಳಿಸ್ಬಿಡ್ತಾರೆ, ಡ್ಯಾಮೇಜ್ ಮಾಡಿ ಕಳಿಸ್ಬಿಡ್ತಾರೆ, ಯೂಸ್ ಮಾಡ್ಕೊಂಡು ಕಳಿಸ್ಬಿಡ್ತಾರೆ ಪ್ರಾಡಕ್ಟನ್ನು ಅಂತೇಳಿ. ಹಂಗೆ ಏನಾರ ಇತ್ತಂದ್ರೆ ನಿಮ್ಮ ಅಮೌಂಟ್ ನಿಮಗೆ ರೀಫಂಡ್ ಖಂಡಿತವಾಗ್ಲೂ ಮೀಶೋದವ್ರು ಮಾಡ್ತಾರೆ.
ಆದರೆ ಸರಿಯಾಗಿ ನಮ್ಮ ಹತ್ರ ಪ್ರೂಫ್ ಇರಬೇಕು. ಅದನ್ನೆಲ್ಲ ತಿಳ್ಕೊಂಡ್ಬಿಟ್ಟೆ ನೀವು ಹ್ಯಾಂಡ್ ಮಾಡಬೇಕಾಗತ್ತೆ ಪ್ರೂಫ್ನ. ಇನ್ನು ಕಾಲ್ ಮಾಡಬೇಕಾದ್ರೆ ಅದನ್ನು ರೆಕಾರ್ಡ್ ಆದರೂ ಮಾಡಿರ್ತೀನಿ, ಅವಳಿಗೆ ವಿಡಿಯೋಸ್ ಆದರೂ ಮಾಡಿರ್ತೀನಿ. ಅವಳ್ದು ಯಾವ ಊರು, ಅವಳ ಹೆಸರು ಏನು ಅಂತ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಅವಳದು ಗ್ರಹಚಾರ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಐತಿ. ಇದು ಏನು ಮಾಡಬೇಕು ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ ನಿಜ. ಏನು ಬಂದು ಮೀಶೋದವ್ರು ತೊಗೊಂಡು ಹೋಗ್ತಾರ ಅಥವಾ ಏನಂತ ಗೊತ್ತಿಲ್ಲ. 3 ಡೇಸ್ 2 ಡೇಸ್ ಟೈಮ್ ತೊಗೊಂಡವ್ರು ಅವರೆಲ್ಲ. ರಾಂಗ್ ಪ್ರಾಡಕ್ಟ್ ಬಂದೈತಿ ಅಂತ ನಾ ಮೀಶೋದಕ್ಕೆ ಅಪ್ಲೈ ಮಾಡಿದ್ದಕ್ಕೆ ರೀಫಂಡ್ ಮಾಡ್ತೀನಿ ಅಂತ ಹೇಳ್ಯಾರ. ಇದನ್ನೇ ಮೀಶೋದಾಗ ಬಂದು ತೊಗೊಂಡು ಹೋಗ್ತಾರ ಅಥವಾ ಇದನ್ನು ನಮ್ಮ ಹತ್ರನ ಬಿಡ್ತಾರೋ ಗೊತ್ತಿಲ್ಲ ನಮಗೆ. ಇದೊಂದು ಡೌಟ್ ಐತಿ, ಯಾಕಂದರೆ ಫಸ್ಟ್ ನನಗೆ ರಾಂಗ್ ರಿಟರ್ನ್ ಬಂದಿದ್ದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ, ನಿಮಗೆ ಏನೇನಾಯಿತು ಅಂತ ಅಪ್ಡೇಟ್ ಮಾಡ್ತೀನಿ ಅಂತ. ಅವಳ ಗ್ರಹಚಾರ ಹೆಂಗಿತ್ತು ಅಂತೇಳಿ ರೆಕಾರ್ಡ್ ಮಾಡಿದ್ನಂದರೆ ಖಂಡಿತವಾಗ್ಲೂ ನಿಮಗೆ ಪ್ರೂಫ ತೋರಿಸ್ಬಿಡ್ತೀನಿ. ಇನ್ನು ನಾಳೆಗೆ ಇಡೋ ಮೈಸೂರು ಸೆಮಿ ಸಿಲ್ಕ್ ಸಾರಿ ಬರತ್ತವ ಫ್ರೆಂಡ್ಸ್, ಫೋಟೋಸ್ ಹಾಕಿರ್ತೀನಿ ನೋಡಿ. ನಾಳೆ ಮಾಲ್ ಬರತೈತಿ, ನಾಳೆಗೆ ಯಾರು ಮಿಸ್ ಮಾಡ್ಕೊಬೇಡಿ. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ನೆಕ್ಸ್ಟ್ ಲೆವೆಲಲ್ಲಿ ಅದಾವ. ಇನ್ನು ದೀಪಾವಳಿಗಂತೂ ನೆಕ್ಸ್ಟ್ ಲೆವೆಲಲ್ಲಿ ಹಾಕಿಸ್ತೀನಿ ಅಂತ ಹೇಳಿದ್ನೆಲ್ಲ ನಿಮಗೆ. ಬರಾಕತ್ತಾವ ಪ್ರೀಮಿಯಂ, ಅಗ್ರಿ ಪ್ರೀಮಿಯಂ ಕ್ವಾಲಿಟಿ ಆಗಿರೋ ಅಂಥದ್ದು. ನಾನು ಜಾಸ್ತಿ ಸೇಲ್ ಮಾಡೋದು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಜಾಸ್ತಿ ಸೇಲ್ ಮಾಡೋದು ಸೆಮಿ ಸಿಲ್ಕ್ ಸ್ಯಾರಿನ, ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿನ. ನಾಳೆಗೆ ಅವಾಗ ಬರಾಕತ್ತಾವ, ಹೌದು ಹೊಸ ಡಿಸೈನಲ್ಲಿ ಬರಾಕತ್ತಾವ. ಯಾರು ಮಿಸ್ ಮಾಡ್ಕೋಬೇಡಿ ನಾಳೆ ವಿಡಿಯೋಸ್ ಹಾಕದೆ ಭಾಳ ದಿವಸ ಆಗಿತ್ತು. ಯಾಕಂತಂದ್ರೆ ಎಲ್ಲ ಕೆಲಸನ ಫ್ರೆಂಡ್ಸ್, ಹಬ್ಬದ ಕೆಲಸನ ಇದ್ವು ಅಲ್ಲ, ಹಂಗಾಗಿ ಹಾಕಿಲ್ಲ. ಏನು ನಿಮ್ಮ ಅನಿಸಿಕೆ ಅಂತ ಹೇಳ್ರಿ. ಏನಾರ ಡೌಟ್ ಇತ್ತಂದ್ರೆ ನನ್ನ ಕೇಳ್ರಿ, ನಾನು ಹೇಳ್ತೀನಿ ಅಂತ. ಮೀಶೋದೊಳಗೆ ಒಂದು ಸ್ವಲ್ಪ ಗೈಡ್ ಏನಾರ ಬೇಕಾಗಿತ್ತಂದ್ರೆ ಕೇಳ್ರಿ, ನಾನು ಹೇಳ್ತೀನಿ ಅಂತ. ಇನ್ನೂ ಸೊ ಸಾಯಂಕಾಲ ಚಹಾ ಕುಡಿಬೇಕು ಅಂತೇಳಿ. ಇನ್ನು ಬೆಳಗ್ಗೆ ದೋಸೆ ಮಾಡೇ ಇಲ್ಲ ಫ್ರೆಂಡ್ಸ್, ಬೆಳಗ್ಗೆನೇ ಮಾಡಬೇಕಾಗಿರೋ ದೋಸೆ ಸಾಯಂಕಾಲ ಮಾಡ್ಕೊಂಡು ತಿನ್ನಾಕತ್ತೀವಿ ನಾವು.
तो लेजर लाइट लगा, मैं भी लाइट।
ಸಾಮು ಎದ್ದೇಳು ಮಕ್ಕಿದ್ರು. ಸೊ ನೋಡಿ, ಇದನ್ನು ನೋಡಿ ಒಂದು ಸತಿ ಶಾಕ್ ಆಗಿತ್ತು, ಮತ್ತು ಆಮೇಲೆ ಖುಷಿ ಆಯಿತು. <laughs> ಇದು ನಮ್ಮ ಶೂ ಅವರು ಇಲ್ಲಿ ಕುಂತವ್ರೆ, ಸಾಮು ಅವರು ಇಲ್ಲಿ ಇನ್ನೂ. ಸೊ ಗೈಸ್, ಇನ್ನು ಫುಲ್ಲು ಮಾಡಾಗೈತೆ, ಮಳೆ ಬರಂಗ ಐತಿ. ಮೇಲೆ ಜೋಳದವೆಲ್ಲ ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಇದು ಪುಟಾಣಿ ವಿಡಿಯೋಸ್ ಆಗೈತಿ. ಇದೇ ಮಾಹಿತಿ ಕೊಡಬೇಕು ಅಂತಲೇ ನಾನು ವಿಡಿಯೋ ಚಾಲೂ ಮಾಡಿದ್ದೆ. ಸೊ ಇನ್ನೇನೇನ ಆಗುತ್ತೆ ಅವಳಿಗೆ ಅಂತ ಕಾದು ನೋಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅವಳಿಗೊಂದು ಬುದ್ಧಿ ಅಂತಂಕರೂ ಕಲಿಸ್ತೀನಿ ನನ್ನ ಗ್ಯಾರಂಟಿ. ನನಗೆ ಲಾಸ್ ಆಯಿತೋ ಇಲ್ವೋ ಅದು ಸೆಕೆಂಡ್ರಿ, ನನಗಂತೂ ಲಾಸ್ ಆಗಲ್ಲ, ಹೇಳಿದೆಲ್ಲ ಫ್ರೆಂಡ್ಸ್, ನನಗೆ ಲಾಸ್ ಆಗಂಗಿಲ್ಲ. ಇದು ಮೀಶೋದವರು ಆ್ಯಕ್ಷನ್ ತೊಗೊಳಂಗಿಲ್ಲ ಅಷ್ಟು. ಅವ್ರದ್ದು ಏನು ಪ್ರಾಬ್ಲಮ್ ಅಂದರೆ ಮೀಶೋ ಸೇಲರ್ಗೆ ಅವರು ಕಳ್ಕೊಳಕ್ಕೆ ತಯಾರಿಲ್ಲ. ಇನ್ನು ಮೀಶೋ ಕಸ್ಟಮರ್ನು ಕಳ್ಕೊಳಕ್ಕೆ ತಯಾರಿಲ್ಲ. ಅವ್ರೇನು ಆ್ಯಕ್ಷನ್ ತೊಗೊಳೋದೇ ಇಲ್ಲ. ಆ್ಯಕ್ಷನ್ ಎಲ್ಲ ನಾವೇ ತೊಗೋಬೇಕಾಗತ್ತೆ. ಅದನ್ನು ನಾನು ತೊಗೊತೀನಿ ಫ್ರೆಂಡ್ಸ್.